ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಸುಕ್ಷೇತ್ರ ಅಗರಖೇಡ ಗ್ರಾಮದಲ್ಲಿ ಶ್ರೀ ಅಯ್ಯಪ್ಪ ಸ್ವಾಮಿಯ ಅಗ್ನಿ, ಎಣ್ಣೆ ಹಾಗೂ ಮಹಾಪೂಜಾ ಕಾರ್ಯಕ್ರಮ ನೆರವೇರುತ್ತದೆ. ಹೌದು ವೀಕ್ಷಕರೇ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅಗರಖೇಡ ಗ್ರಾಮದಲ್ಲಿ 25ನೇ ವರ್ಷದ ಅಗ್ನಿ ಪೂಜಾ, ಎಣ್ಣೆ ಹಾಗೂ ಮಹಾಪೂಜಾ ಕಾರ್ಯಕ್ರಮ ಗ್ರಾಮದ ದೇವರಾದ ಶ್ರೀ ಶಂಕರಲಿಂಗ ದೇವಸ್ಥಾನದ ಆವರಣದಲ್ಲಿ ದಿನಾಂಕ 29-12-2024ರಂದು ಸಂಜೆ 7 ಗಂಟೆಗೆ ನಡೆಯುತ್ತದೆ. ಜೊತೆಗೆ ಈ ಒಂದು ಕಾರ್ಯಕ್ರಮದ ವಿವರ ಈ ತೆರನಾಗಿದೆ. ದಿನಾಂಕ 28-12-2024ರಂದು ಬೆಳಿಗ್ಗೆ 6:30ಕ್ಕೆ ಗ್ರಾಮದ ಸಕಲ ದೇವರಿಗೆಲ್ಲ ಪೂಜಾ ಕಾರ್ಯಕ್ರಮ ನಡೆಯುತ್ತದೆ. ದಿನಾಂಕ 29-12-2024ರಂದು ಮಧ್ಯಾಹ್ನ 3 ಗಂಟೆಗೆ ಅಯ್ಯಪ್ಪ ಸ್ವಾಮಿಯ ಭಾವಚಿತ್ರದೊಂದಿಗೆ ಸಕಲ ಬೀದಿಗಳಲ್ಲಿ ಮೆರವಣಿಗೆ ಕಾರ್ಯಕ್ರಮ ಜರುಗುವುದು. ಸಂಜೆ 4:30ಕ್ಕೆ ಅಗ್ನಿ ಪೂಜಾ, ತದನಂತರ ಸಂಜೆ 6:30ಕ್ಕೆ ಅಯ್ಯಪ್ಪ ಸ್ವಾಮಿ ಮೂರ್ತಿಗೆ ಅಭಿಷೇಕ ನಡೆಯುವುದು. ಸರಿಯಾಗಿ 7 ಗಂಟೆಗೆ ಅಗ್ನಿ ಪ್ರವೇಶ, ಎಣ್ಣೆ ಸೇವೆ ಕಾರ್ಯಕ್ರಮ ನಡೆಯುತ್ತದೆ. ಈ ಸಂದರ್ಭದಲ್ಲಿ ಆಗಮಿಸುವ ಗುರುಸ್ವಾಮಿಗಳು ಇಂತಿದ್ದಾರೆ. ಶ್ರೀ ರಾಮಗುರುಸ್ವಾಮಿ ವಿಜಯಪುರ ಅಭಿಷೇಕ ಪೂಜೆ ನೆರವೇರಿಸುವರು. ಮಹಾದೇವ್ ಗುರುಸ್ವಾಮಿ ಯಲಗೂರ್ ಅಗ್ನಿ ಪೂಜಾ ಕಾರ್ಯಕ್ರಮ ನೆರವೇರಿಸಿಕೊಡುವರು. ಶಾಂತ ಗುರುಸ್ವಾಮಿ ಇಂಡಿ ಎಣ್ಣೆ ಗುರು ಸೇವೆ ನೆರವೇರಿಸಿಕೊಡುವರು. ತುಪ್ಪದ ಗುರುಸ್ವಾಮಿಗಳು ಮೆಟ್ಟಿಲು ಪೂಜಾ ಕಾರ್ಯಕ್ರಮ ನೆರವೇರಿಸುವರು. ಸಂಗೋ ಗುರುಸ್ವಾಮಿಗಳು 18ನೇ ವರ್ಷದ ಶಬರಿಮಲೆ ಯಾತ್ರೆ ಕೈಗೊಳ್ಳುವರು. ಜೊತೆಗೆ ಈ ಒಂದು ಜಾತ್ರಾ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಅಗರಖೇಡದ ಸದ್ಭಕ್ತರಿಂದ ದಾನಿಗಳು ಈ ರೀತಿಯಾಗಿದ್ದಾರೆ. ಅಭಿಷೇಕ ಸೇವೆ ನೆರವೇರಿಸಿಕೊಡಲು ಸಂಗರಾಜ್ ಕಂಬಾರ್, ಪ್ರಧಾನ ಕಾರ್ಯದರ್ಶಿಗಳು, PKPS Agarkhed. ಅಗ್ನಿ ಸೇವೆ ಶ್ರೀ ಮಧು ಶಿಂದೆ, ಪನ್ನಂಬಲ ಸೇವೆ ದ್ಯಾಮಣ್ಣ ಕ್ಷತ್ರಿ, ಮಂಟಪ ಸೇವೆ ಶಂಕರು ಮುಗುಳಿ KSRTC, ಅನ್ನ ಸಂತರ್ಪಣ ಸೇವೆ ನಾಮದೇವ್ ಅಂಬಿಗೇರ್, ಸಂಗು ಪಾಟೀಲ್, ಮದ್ದಿನ ಸೇವೆ ಹನುಮಂತ ಖಂಡೇಕರ್, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು, ಪುಷ್ಪದ ಸೇವೆ ಪ್ರಕಾಶ್ ಗು ಅಂದೇವಾಡಿ, ಎಣ್ಣೆ ಸೇವೆ ಮಹಂತೇಶ್ ಬಂಡಗಾರ್, ಮೆಟ್ಟಿಲು ಸೇವೆ ಆಕಾಶ್ ಮಾನೆ, ತುಪ್ಪದ ಸೇವೆ ಶಿವಪುತ್ರ ತೇಲಿ, ಗುರುಸ್ವಾಮಿಗಳಿಗೆ ಪುಷ್ಪದ ಸೇವೆ ಗುರುನಾಥ್ ಜಕ್ಕಪ್ಪ ಹೌಳಿಗೆ, PKPS ಸದಸ್ಯರು, ಪಂಚಾಮೃತ ಸೇವೆ ಶಂಕರ್ಲಿಂಗ ಬಿರಾದಾರ್, ಸಂಗೀತ ಸೇವೆ ಕಾಂತು ಕೋಟಿ, ಹಣ್ಣಿನ ಸೇವೆ ಅಂಬಣ್ಣ ಸವಳೆ ಹಾಗೂ ವಿಠಲ್ಗೌಡ್ ಕ ಪಾಟೀಲ್, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರು. ಈ ಮಹಾಪೂಜಾ ಕಾರ್ಯಕ್ರಮಕ್ಕೆ ಆಗಮಿಸುವ ಗುರುಸ್ವಾಮಿಗಳು ಇಂತಿದ್ದಾರೆ. ಗುರುಸ್ವಾಮಿ ಸನ್ನಿಧಾನ ವಿಜಯಪುರ, ಗುರುಸ್ವಾಮಿ ಸನ್ನಿಧಾನ ಬುಯ್ಯಾರ್, ಗುರುಸ್ವಾಮಿ ಸನ್ನಿಧಾನ ಕರಜಗಿ, ಗುರುಸ್ವಾಮಿ ಸನ್ನಿಧಾನ ಸಿಂದಗಿ, ಗುರುಸ್ವಾಮಿ ಸನ್ನಿಧಾನ ನಾದ್, ಗುರುಸ್ವಾಮಿ ಸನ್ನಿಧಾನ ದೊಡ್ಡಾಳ್, ಗುರುಸ್ವಾಮಿ ಸನ್ನಿಧಾನ ಚಿಕ್ರೋಗಿ, ಗುರುಸ್ವಾಮಿ ಸನ್ನಿಧಾನ ಆಲ್ಮೇಲ್, ಗುರುಸ್ವಾಮಿ ಸನ್ನಿಧಾನ ನಾಗಠಾಣ್, ಗುರುಸ್ವಾಮಿ ಸನ್ನಿಧಾನ ಅಥರ್ಗಾ, ಗುರುಸ್ವಾಮಿ ಸನ್ನಿಧಾನ ಮಾಶಾಳ, ಗುರುಸ್ವಾಮಿ ಸನ್ನಿಧಾನ ದೇವ್ರಹಿಪ್ರಿಗಿ, ಗುರುಸ್ವಾಮಿ ಸನ್ನಿಧಾನ ಚಡಚಣ, ಗುರುಸ್ವಾಮಿ ಸನ್ನಿಧಾನ ಭಾಟಗಿ, ಗುರುಸ್ವಾಮಿ ಸನ್ನಿಧಾನ ಬಬಲಾದ್, ಗುರುಸ್ವಾಮಿ ಸನ್ನಿಧಾನ ಹಿರೇಮಣೂರ್, ಗುರುಸ್ವಾಮಿ ಸನ್ನಿಧಾನ ತಾಂಬಾ, ಗುರುಸ್ವಾಮಿ ಸನ್ನಿಧಾನ ಹೊನ್ನಳ್ಳಿ, ಗುರುಸ್ವಾಮಿ ಸನ್ನದಳ್ಳಿ ಬನ್ನಟ್ಟಿ, ಗುರುಸ್ವಾಮಿ ಸನ್ನಿಧಾನ ಹಲಸಂಗಿ, ಗುರುಸ್ವಾಮಿ ಸನ್ನಿಧಾನ ಸೋಮಜಾಳ್, ಗುರುಸ್ವಾಮಿ ಸನ್ನಿಧಾನ ಹಾಲಳ್ಳಿ, ಗುರುಸ್ವಾಮಿ ಸನ್ನಿಧಾನ ಮಲ್ಲಾಬಾದ್, ಗುರುಸ್ವಾಮಿ ಸನ್ನಿಧಾನ ಕಕ್ಕಳಮೇಲೆ, ಗುರುಸ್ವಾಮಿ ಸನ್ನಿಧಾನ ಮದನಿ. ಈ ರೀತಿಯಾಗಿ ಗುರುಸ್ವಾಮಿಗಳು ಅಗರಖೇಡ ಗ್ರಾಮಕ್ಕೆ ದಿನಾಂಕ 29-12-2024ರಂದು ಆಗಮಿಸಲಿದ್ದಾರೆ. ಈ ಸಂದರ್ಭದಲ್ಲಿ ಅಗರಖೇಡದ ಗುರುಸ್ವಾಮಿಗಳಾದ ಅಣ್ಣಪ್ಪ ಗುರುಸ್ವಾಮಿ ಅಗರಖೇಡ್, ಗಂಗು ಗುರುಸ್ವಾಮಿ ಅಗರಖೇಡ, ಪರಮೇಶ್ವರ ಗುರುಸ್ವಾಮಿ ಅಗರಖೇಡ್, ಸಂಗ್ರಾಜ ಗುರುಸ್ವಾಮಿ ಅಗರಖೇಡ, ಸಿದ್ದು ಗುರುಸ್ವಾಮಿ ಅಗರಖೇಡ ಹಾಗೂ ಈರಣ್ಣ ಡಂಗಿ ಗುರುಸ್ವಾಮಿಗಳು ಈ ಸಂದರ್ಭದಲ್ಲಿ ಪಾಲ್ಗೊಳ್ಳುವರು. ಅದೇ ರೀತಿಯಾಗಿ ಇವರೊಂದಿಗೆ ಪತ್ರಿಕಾ ಸೇವೆಯನ್ನು ಒದಗಿಸಿಕೊಟ್ಟಿರ್ತಕ್ಕಂಥವರು ಪ್ರಭು ಕ್ಷತ್ರಿ ಮತ್ತು ಆಕಾಶ್ ಶಿಂದೆಯವರು ಪತ್ರಿಕಾ ಗುರು ಸೇವೆಯನ್ನು ಒದಗಿಸಿಕೊಟ್ಟಿದ್ದಾರೆ. ಜೊತೆಗೆ ಮುಖ್ಯವಾಗಿ ಅಗರಖೇಡದಲ್ಲಿ ಈ ಒಂದು ಗುರುಸ್ವಾಮಿಗಳ ಸಾನ್ನಿಧ್ಯ ಸ್ಥಾನದಲ್ಲಿ ಇರತಕ್ಕಂಥವರು ಶ್ರೀಯುತ ಪರಮಾನಂದ ಗುರುಸ್ವಾಮಿಗಳು, ಅದೇ ರೀತಿಯಾಗಿ ಗುರುಸ್ವಾಮಿಗಳು ಮತ್ತು ಈರಣ್ಣ ಡಂಗಿ ಗುರುಸ್ವಾಮಿಗಳು, ಇವರೆಲ್ಲರೂ ಸೇರಿಕೊಂಡು ಸಕಲ ಸದ್ಭಕ್ತರು ಹಾಗೂ ಶ್ರೀ ಅಯ್ಯಪ್ಪ ಸ್ವಾಮಿಯ ಸನ್ನಿಧಾನದ ಗುರುಸ್ವಾಮಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುತ್ತಾರೆ.
ಗುರು ಸಚ್ಚಿದಾನಂದ ಗುರು ಸಚ್ಚಿದಾನಂದ ಸಚ್ಚಿದಾನಂದ ಗುರು ಸಚ್ಚಿದಾನಂದ. ಆತ್ಮಾರಾಮ್ ತಿರುಪಡಿ ಶರಣಂತೆ ಅಯ್ಯಪ್ಪ, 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 ತಿರುಪಡಿ ಶರಣಂತೆ ಅಯ್ಯಪ್ಪ. ಸ್ವಾಮಿಯೇ ಶರಣಂ ಶರಣಂತೆ ಅಯ್ಯಪ್ಪ, ಸ್ವಾಮಿಯೇ ಶರಣಂ ಶರಣಂತೆ ಅಯ್ಯಪ್ಪ, ಸ್ವಾಮಿಯೆಲ್ಲಾದರೂ ಶರಣಂತೆ ಅಯ್ಯಪ್ಪ, ಸ್ವಾಮಿಯೆಲ್ಲಾದರೂ ಶರಣಂತೆ ಅಯ್ಯಪ್ಪ. ಓಂ ಗುರುನಾಥ ಜಯ ಗುರುನಾಥ, ಓಂ ಗುರುನಾಥ ಜಯ ಗುರುನಾಥ, ಓಂ ಗುರು ಜಯ ಗುರು ಸಚ್ಚಿದಾನಂದ ಗುರು, ಓಂ ಗುರು ಜಯ ಗುರು ಸಚ್ಚಿದಾನಂದ ಗುರು, ಸಚ್ಚಿದಾನಂದ ಗುರು ಸಚ್ಚಿದಾನಂದ, ಸಚ್ಚಿದಾನಂದ ಗುರು ಸಚ್ಚಿದಾನಂದ. ಜ್ಯೋತಿ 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 ಜ್ಯೋತಿಯೇ, ಜ್ಯೋತಿ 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 ಜ್ಯೋತಿಯೇ, ಅಯ್ಯಪ್ಪ ಜ್ಯೋತಿಯೇ, ಅಯ್ಯಪ್ಪನ ಜ್ಯೋತಿಯೇ, ಶಬರೀಶ ಜ್ಯೋತಿಯೇ, ಶಬರೀಶ ಜ್ಯೋತಿಯೇ, manikantha ಜ್ಯೋತಿಯೇ, manikantha ಜ್ಯೋತಿಯೇ, ಪಂಪಾ ಜ್ಯೋತಿಯೇ, ಪಂಪಾ ಜ್ಯೋತಿಯೇ, ಸನ್ನಿಧಾನ ಜ್ಯೋತಿಯೇ, ಸನ್ನಿಧಾನ ಜ್ಯೋತಿಯೇ, ಜ್ಯೋತಿ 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 ಜ್ಯೋತಿಯೇ, ಜ್ಯೋತಿ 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 ಜ್ಯೋತಿಯೇ. ಸ್ವಾಮಿಯಪ್ಪ ಅಯ್ಯಪ್ಪ, ಶರಣಪ್ಪ ಅಯ್ಯಪ್ಪ, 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 ಅಯ್ಯಪ್ಪ.